ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. Welcome to the Karnataka Academy. ನಾವು ಇಂದಿನ ತರಗತಿಯಲ್ಲಿ 10ನೇ ತರಗತಿಯ ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅಂತಕ್ಕಂತಹ ಪಾಠದ ಮೇಲಿನ MCQಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಫಸ್ಟ್ ಕ್ವಶನ್ಸನ್ನು ಕೊಟ್ಟಿದ್ದಾರೆ. ಈ ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಸಮೀಕರಣ ಯಾವುದು ಅಂಥೇಳಿ ಏಪ್ರಿಲ್ 2019ರಲ್ಲಿ ಆಗಿರ್ತಕ್ಕಂಥ ಕ್ವಶನ್ ಆಗಿರುತ್ತೆ. ಫಸ್ಟ್ ನಮಗೆ ತಟಸ್ಥೀಕರಣ ಅಂದರೆ ಏನು ಅಂತ ಹೇಳಿ ಗೊತ್ತಿರಬೇಕು. ತಟಸ್ಥೀಕರಣವನ್ನು ನ್ಯೂಟ್ರಲೈಸೇಷನ್ ಅಂತ ಹೇಳಿ ಕರೀತಾರೆ. ಹಾಗಾದರೆ ತಟಸ್ಥೀಕರಣ ಅಂದರೆ ಏನು ಅಂತ ಹೇಳಿ ನಾವು ನೋಡಿದಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡೂ ಸೇರಿ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ, ಅದನ್ನು ನಾವು ತಟಸ್ಥೀಕರಣ ಅಂತ ಹೇಳಿ ಕರಿತೀವಿ. ನೀವು ಇಲ್ಲಿ ನೋಡಬೇಕು ಈಕ್ವೇಷನ್ಸಲ್ಲಿ, ಇಲ್ಲಿ ನೀವು ನೋಡಿದಾಗ ಬೇರಿಯಂ ಕ್ಲೋರೈಡ್ ಮತ್ತು ಸಲ್ಫರಿಕ್ ಆ್ಯಸಿಡನ್ನು ಕೊಟ್ಟಿದ್ದಾರೆ. ಬೇರಿಯಂ ಸಲ್ಫೇಟ್ ಮತ್ತು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ರಿಲೀಸ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಮಗೆ ಆಮ್ಲ ಮತ್ತು ಪ್ರತ್ಯಾಮ್ಲ ಇರ್ತಕ್ಕಂಥದ್ದಿಲ್ಲ. ನೆಕ್ಸ್ಟ್ ಬಂದಾಗ ಮ್ಯಾಂಗನೀಸ್ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇದೆ. This is also wrong answer. Then silver nitrate and hydrochloric acid ಇದೆ. This is also wrong. ಹಾಗಾದರೆ ನಮಗೆ NaOH ಅಂತಕ್ಕಂತಹದ್ದು ಒಂದು ಬೇಸ್, ಅದೇ ರೀತಿಯಾಗಿ ಸಲ್ಫರಿಕ್ ಆ್ಯಸಿಡ್ ಅಂತಕ್ಕಂತಹದ್ದು ಒಂದು ಆ್ಯಸಿಡ್ ಆಗಿರುತ್ತೆ. ಎರಡೂ ಸೇರಿ ನಮಗೆ ಸೋಡಿಯಂ ಸಲ್ಫೇಟ್ ಅಂತಕ್ಕಂತಹ ಒಂದು ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾಗಿ ನಮಗೆ ಕರೆಕ್ಟಾಗಿರ್ತಕ್ಕಂತಹ ಒಂದು ಉತ್ತರ ನೋಡೋದಾದರೆ ಆಪ್ಷನ್ ಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫರಿಕ್ ಆ್ಯಸಿಡ್ ಎರಡೂ ಕೂಡ ರಿಯಾಕ್ಟ್ ಆದಾಗ we get a salt plus water ಅಂಥೇಳಿ ನಾವು ನೋಡ್ಬೋದು. ಓಕೆ, then next ಬಂದಾಗ ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ, ಓಕೆ, ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ ಇಲ್ಲಿ ಏನಾಗ್ತದೆ ಅಂಥೇಳಿ ಕ್ವಶನ್ ಒಂದು ದ್ರಾವಣದ pH ಮೌಲ್ಯ ಹೆಚ್ಚಾದಂತೆ, ಈಗ pH ಮೌಲ್ಯವನ್ನು ನಾವು ಯಾವುದರಲ್ಲಿ ಅಳಿತೀವಿ ಅಂಥೇಳಿ ನೋಡೋದಾದರೆ pH scale ಅಂಥೇಳಿ ಇರುತ್ತೆ. pH ಸ್ಕೇಲಲ್ಲಿ 0 to 7 and 14. Okay, 0 1 2 3 4 5 6 7 8 9 10 11 12 13 14 ಈ ರೀತಿಯಾದಂಥ ಒಂದು ಸ್ಕೇಲ್ ಇರುತ್ತೆ. 0 to 7 ನಾವು ಆ್ಯಸಿಡಿಕ್ ಪ್ರಾಪರ್ಟಿಯನ್ನು ಹೊಂದಿರತಕ್ಕಂತಹದ್ದು ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಬಂದಾಗ 0 to 14 ಅಂತಕ್ಕಂತಹದ್ದು ಬೇಸಿಕ್ ಪ್ರಾಪರ್ಟಿಯನ್ನು ಹೊಂದಿರತಕ್ಕಂತಹದ್ದು. ಯಾವುದೇ ಒಂದು ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ತೆಗೆದುಕೊಂಡು ಈ ಸ್ಕೇಲಲ್ಲಿ ನಾವು ನೋಡಿದಾಗ ಅಲ್ಲಿ ಈ ಒಂದು ನಂಬರ್ಸ್ಗಳನ್ನು ತೋರಿಸುತ್ತೆ. ಆಗ ಅದೇನಾದರೂ 0 to 7 ಇತ್ತು ಅಂದರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ದ್ರಾವಣ ಬಂದುಬಿಟ್ಟು ಆ್ಯಸಿಡಿಕ್ ಪ್ರಾಪರ್ಟಿಯನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ 7 to 14 ಇತ್ತು ಅಂದರೆ ಅದು ಪ್ರತ್ಯಾಮ್ಲೀಯ ಗುಣಗಳನ್ನು ಹೊಂದಿರತಕ್ಕಂಥದ್ದೇ ಅಂತ ನಾವು ನೋಡ್ಬೋದು. ಇಲ್ಲಿ ನೀವು ನಿಮ್ಮ ರೈಟ್ ಹ್ಯಾಂಡ್ನ ನೋಡಿದಾಗ ಅದು ಬೇಸಿಕ್ ಪ್ರಾಪರ್ಟಿ. ಓಕೆ, ಇನ್ಕ್ರೀಸ್ ಆಗ್ತಾ ಹೋಯಿತು ಅಂತಂದರೆ ಬೇಸಿಕ್ ಪ್ರಾಪರ್ಟೀಸ್ ಅಂತ ಹೇಳಿ ಕರಿತೀವಿ. ಡಿಕ್ರೀಸ್ ಆಗ್ತಾ ಬಂತು ಅಂದರೆ that solution having the acidic property ಅಂತ ಹೇಳಿ ನೋಡ್ತೀವಿ. pH ಮೌಲ್ಯ ಜಾಸ್ತಿ ಆಗ್ತದೆ. ಕ್ವಶನಲ್ಲಿ ಕೊಟ್ಟಿರೋದು ನೋಡಿದ್ರೆ pH ಮೌಲ್ಯ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ನೋಡಿದಾಗ ಅದು ಅಸಿಡಿಕ್ ಪ್ರಾಪರ್ಟಿನ ಅಥವಾ ಒಂದು ಪ್ರತ್ಯಾಮ್ಲದ ಪ್ರಾಪರ್ಟಿನ ಅಂತ ಹೇಳಿ ನೋಡಿದಾಗ ನಮಗೆ ಗೊತ್ತಾಗತ್ತೆ ಏನಂತಂದರೆ ಪ್ರತ್ಯಾಮ್ಲೀಯ ಲಕ್ಷಣ ಏನಾಗುತ್ತೆ ಅಂದರೆ ಹೆಚ್ಚಾಗ್ತದೆ. ಅದೇ ರೀತಿಯಾಗಿ OH- ಅಯಾನ್ಗಳ ಸಂಖ್ಯೆ ಹೆಚ್ಚುತ್ತದೆ. ಪ್ರತ್ಯಾಮ್ಲ ಅಂತಂದರೆ OH- ಅಯಾನ್ಗಳನ್ನು ಹೊಂದಿರುತ್ತೆ. ಓಕೆ, ಆಮ್ಲ ಅಂತಂದರೆ H+ ಅಯಾನ್ಸ್ಗಳನ್ನು ಹೊಂದಿರುತ್ತೆ. ಓಕೆ, ಇಷ್ಟು ಕೂಡ ನಿಮಗೆ pH scale ಬಗ್ಗೆ ಗೊತ್ತಿತ್ತು ಅಂದರೆ ನೀವು ಈಸಿಯಾಗಿ ಅದನ್ನು ಆನ್ಸರ್ ಮಾಡ್ಬೋದು. ಓಕೆ, ಹಾಗಾಗಿ ಆನ್ಸರ್ ಬಂದುಬಿಟ್ಟು ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ, ಅದೇ ರೀತಿಯಾಗಿ OH- ಅಯಾನ್ಗಳ ಸಂಖ್ಯೆ ಹೆಚ್ಚುತ್ತದೆ ಅಂಥೇಳಿ ನಾವು ನೋಡ್ಬೋದು. ಇದು ಕೂಡ ಏಪ್ರಿಲ್ 2020ಯಲ್ಲಿ ಆಗಿರ್ತಕ್ಕಂಥಾಗಿದೆ. ಏಪ್ರಿಲ್ 2020 ಅಲ್ಲಿ ಆಗಿರ್ತಕ್ಕಂತಹ ಕ್ವಶನ್ ಬಂದುಬಿಟ್ಟು pH ಮೌಲ್ಯ ಹೆಚ್ಚಾದಂತೆ ಏನಾಗ್ತದೆ ಅಂತಕ್ಕಂಥದ್ದು. ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಸಂಯುಕ್ತ. ಓಕೆ, ಜಿಂಕ್ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ಗಳು ಇವೆರಡೂ ಆಕ್ಸೈಡ್ ಏನು ಮಾಡ್ತವೆ ಅಂತಂದರೆ ಆಮ್ಲದ ಜೊತೆಗೂ ವರ್ತಿಸ್ತವೆ, ಪ್ರತ್ಯಾಮ್ಲದ ಜೊತೆಗೂ ವರ್ತಿಸ್ತವೆ. ಓಕೆ, ಇವುಗಳನ್ನು ಉಭಯವರ್ತಿ ಆಕ್ಸೈಡ್ಗಳು ಅಂಥೇಳಿ ಕರೀತಾರೆ. ಇಂಗ್ಲೀಷ್ನಲ್ಲಿ ಆಂಫೋಟೆರಿಕ್ ಆಕ್ಸೈಡ್ಸ್ ಅಂತ ಹೇಳಿ ಕರೀತಾರೆ. ಯಾಕಂದರೆ ಆಮ್ಲದ ಜೊತೆಗೂ ವರ್ತಿಸುತ್ತೆ, ಪ್ರತ್ಯಾಮ್ಲದ ಜೊತೆಗೂ ವರ್ತಿಸುತ್ತೆ, ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತವೆ. ಹಾಗಾಗಿ ಈ ಒಂದು ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಜಿಂಕ್ ಆಕ್ಸೈಡ್ ಅಂತಕ್ಕಂತಹದ್ದನ್ನು ನಾವು ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳಿ ಕರಿತೀವಿ. ಓಕೆ, then sodium carbonate ಸಾರರಿಕ್ತ hydrochloric ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಅನಿಲ. ಯಾವುದೇ ಒಂದು ಮೆಟಲ್ ಕಾರ್ಬೋನೇಟ್ ಅಥವಾ ಮೆಟಲ್ ಬೈಕಾರ್ಬೋನೇಟ್ಗಳು ಆಮ್ಲದ ಜೊತೆಗೆ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂತಹ ಅನಿಲ ಬಂದುಬಿಟ್ಟು ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂತಕ್ಕಂಥದ್ದು ನೆನ್ಪಿಟ್ಕೋಬೇಕು. ಇಲ್ಲಿ ಹೈಡ್ರೋಜನ್ ಗ್ಯಾಸ್ ಅಲ್ಲ. ಹೈಡ್ರೋಜನ್ ಗ್ಯಾಸ್ ಯಾವಾಗ ರಿಲೀಸ್ ಆಗುತ್ತೆ ಅಂದರೆ ಯಾವುದೇ ಒಂದು ಲೋಹದ ಜೊತೆ ಆಮ್ಲ ರಿಯಾಕ್ಟ್ ಆದಾಗ ಅಲ್ಲಿ ನಮಗೆ ಲವಣ ಮತ್ತು ಹೈಡ್ರೋಜನ್ ಗ್ಯಾಸ್ ರಿಲೀಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಹೈಡ್ರೋಜನ್ ಗ್ಯಾಸ್ ಅಲ್ಲ, ಕ್ಲೋರಿನ್ ಗ್ಯಾಸ್ ಅಲ್ಲ, ನೈಟ್ರೋಜನ್ ಗ್ಯಾಸ್ ಕೂಡ, ನೈಟ್ರೋಜನ್ ಡೈಆಕ್ಸೈಡ್ ಕೂಡ ತಪ್ಪಾಗುತ್ತೆ. ಹಾಗಾಗಿ ಯಾವಾಗ ಮೆಟಲ್ ಕಾರ್ಬೋನೇಟ್ಸ್ಗಳು ಮತ್ತು ಮೆಟಲ್ ಬೈಕಾರ್ಬೋನೇಟ್ಸ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ salt plus water plus carbon dioxide will be released. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತಕ್ಕಂತಹ ವಸ್ತು ಸೆಪ್ಟೆಂಬರ್ 2021ರಲ್ಲಿ ಆಗಿರ್ತಕ್ಕಂತಹ ಕ್ವಶನ್ನು. ಅಂದರೆ ಯಾವ ಒಂದು ಆಮ್ಲ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಲಿಟ್ಮಸ್ ಕಾಗದ ಬಣ್ಣಕ್ಕೆ ಏನು ಮಾಡ್ತದೆ ಅಂತಂದರೆ ಬದಲಾಯಿಸ್ತದೆ. ಹಾಗಾದರೆ ಇದರಲ್ಲಿರ್ತಕ್ಕಂಥ ಒಂದು ಆಮ್ಲದ ಒಂದು ವಸ್ತು ಯಾವುದು ಅಂಥೇಳಿ ನಾವು ನೋಡೋದಾದರೆ ಸೋಡಿಯಂ ಸುಣ್ಣದ ತಿಳಿನೀರು ಅಂಥೇಳಿ ಕರಿತೀವಿ. ಸುಣ್ಣದ ತಿಳಿನೀರು ಬಂದುಬಿಟ್ಟು calcium hydroxide. Okay, calcium CaOH twice ಅಂತ ಹೇಳಿ ಕರಿತೀವಿ. ಸುಣ್ಣದ ತಿಳಿನೀರು CaOH twice. ಅದೇ ರೀತಿಯಾಗಿ ಶುದ್ಧ ನೀರು ಇದೇನಾಗಿರುತ್ತೆ, ನ್ಯೂಟ್ರಲ್ ಇರುತ್ತೆ, 7.2 pH ಅನ್ನು ಹೊಂದಿರುತ್ತೆ, ಸಾರಿ 7.4. ಅದೇ ರೀತಿಯಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಓಕೆ, NaOH ಅಂತ ಹೇಳಿ ಕರಿತೀವಿ. NaOH ಬಂದುಬಿಟ್ಟು 14 pH ಅನ್ನು ಹೊಂದಿರುತ್ತೆ. ಹಾಗಾದರೆ ಸುಣ್ಣದ ತಿಳಿನೀರು ಅಂದರೆ OH- ಏನಿದೆ ಅಂದರೆ ಬೇಸ್. ಶುದ್ಧ ನೀರು 7.4 pH ಲೆವೆಲನ್ನು ಹೊಂದಿದೆ ಅಂದರೆ ಅದು ಕೂಡ ಬೇಸ್ ಆಗಿದೆ. ಅದೇ ರೀತಿಯಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಹೇಳಿ ನೋಡಿದಾಗ ನಾವು ಅದು 14, ಇದು ಒಂದು ಸ್ಟ್ರಾಂಗ್ ಬೇಸ್ ಅಂತ ಹೇಳಿ ಕರಿತೀವಿ ಸೋಡಿಯಂ ಹೈಡ್ರಾಕ್ಸೈಡ್ ಅಂತದ್ದನ್ನು. ಹಾಗಾದರೆ ಇಲ್ಲಿ ಆಮ್ಲ ಯಾವುದಿದೆ? ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತಕ್ಕಂತಹದ್ದು ಯಾವುದು ಅಂತ ನೋಡಿದಾಗ ಜಠರ ರಸ. ಇದು ಏನಾಗುತ್ತೆ ಅಂದರೆ ಕರೆಕ್ಟ್ ಆಗಿರ್ತಕ್ಕಂಥ ಆಪ್ಷನ್ ಆಗಿದೆ ಅಂಥೇಳಿ ನೋಡ್ಬೋದು. ತುರಿಕೆ ಗಿಡದ ಎಲೆಗಳ ಚುಚ್ಚುವ ಕೂದಲುಗಳಲ್ಲಿರ್ತಕ್ಕಂಥ ಆಮ್ಲ ಯಾವುದು? ಹಾಗಾದರೆ ನೆಟಲ್ ಸ್ಟಿಂಗ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷಲ್ಲಿ ಇದನ್ನು. ತುರಿಕೆ ಗಿಡಗಳ ಎಲೆಯ ಚುಚ್ಚುಗಳಲ್ಲಿರುವ ಆಮ್ಲ. ಆ ಒಂದು ಸಸ್ಯ ನಮ್ಮ ಸ್ಕಿನ್ನಿಗೆ ಟಚ್ ಆದಾಗ ಉರಿ ಅನುಭವ ಉಂಟಾಗ್ತದೆ. ಯಾವ ರೀತಿಯಾಗಿ ಇರುವೆ ಕಚ್ಚಿದಾಗ ನಮಗೆ ಉರಿ ಉಂಟಾಗತ್ತಲ್ವ, ಅದೇ ರೀತಿಯಾಗಿ ಈ ಒಂದು ಗಿಡದ ಎಲೆಗಳು ನಮಗೆ ಚುಚ್ಚಿದಾಗಲೂ ಕೂಡ ಅದೇ ರೀತಿಯಾದಂಥ ಒಂದು ಅನುಭವ ಆಗ್ತದೆ. ಯಾಕೆ ಅಂತಂದರೆ ಈ ಗಿಡದ ಎಲೆಗಳ ಚುಚ್ಚುವ ಕೂದಲುಗಳಲ್ಲಿರ್ತಕ್ಕಂತಹ ಆಮ್ಲ. ಹಾಗಾಗಿ ಮೆಥನಾಯಿಕ್ ಆಮ್ಲ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಆಪ್ಷನ್ ಆಗಿದೆ. ಆಕ್ಸಾಲಿಕ್ ಆಮ್ಲ ಅಂತಕ್ಕಂಥದ್ದು ಟೊಮೊಟೊದಲ್ಲಿರುತ್ತೆ. ಅದೇ ರೀತಿಯಾಗಿ ಲ್ಯಾಕ್ಟಿಕ್ ಆಮ್ಲ ಅಂತಕ್ಕಂಥದ್ದು ಮೊಸರಲ್ಲಿ ನೋಡ್ತೀವಿ. ಸಿಟ್ರಿಕ್ ಆಮ್ಲ ಅಂತಕ್ಕಂತಹದ್ದು ಈ ಒಂದು ಹುಳಿ ಹಣ್ಣುಗಳು, ಕಿತ್ತಳೆ ಅಂತಹ ಹಣ್ಣುಗಳಲ್ಲಿ ನಾವು ನೋಡ್ಬೋದು. ಓಕೆ, ಮೆಥನಾಯಿಕ್ ಆಮ್ಲ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಆಪ್ಷನ್ನು. Then ನೀರಿನ ಶಾಶ್ವತ ಗಡುಸುತನ ನಿವಾರಣೆಗೆ, ಓಕೆ, ನೀರಿನ ಶಾಶ್ವತ ಗಡುಸುತನ ನಿವಾರಣೆಗೆ ಬಳಸುವ ಸಂಯುಕ್ತಗಳೆಂದರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೋಡಿಯಂ ಕಾರ್ಬೋನೇಟ್ Na2CO3 ಅಂತ ಹೇಳಿ ಕರಿತೀವಿ. ಈ ಒಂದು ಸೋಡಿಯಂ ಕಾರ್ಬೋನೇಟ್ ಅಂತಕ್ಕಂತಹದ್ದು ನೀರಿನ ಶಾಶ್ವತ ಗಡುಸುತನವನ್ನು ತೆಗೆದುಹಾಕ್ತಕ್ಕಂತಹ ಒಂದು ಸಂಯುಕ್ತ ಅಂಥೇಳಿ ನಾವು ನೋಡ್ತೀವಿ. Okay, then sodium hydroxide NaOH ಅಂತ ಹೇಳಿ ಕರಿತೀವಿ. ಇದು ಏನು ಕೆಲಸ ಮಾಡುತ್ತೆ ಅಂತಂದರೆ ಲೋಹಗಳ ಜಿಡ್ಡು ನಿವಾರಣೆಗೆ, ಸಾಬೂನು ತಯಾರಿಕೆಗಳಲ್ಲಿ, ಕಾರ್ಖಾನೆಗಳಲ್ಲಿ, ಅದೇ ರೀತಿಯಾಗಿ ಕಾಗದ ತಯಾರಿಕೆ ಕಾರ್ಖಾನೆಗಳಲ್ಲಿ, ಮತ್ತು ನೂಲು ತಯಾರಿಕೆಗಳ ಕಾರ್ಖಾನೆಗಳಲ್ಲಿ ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ NaOH ಅನ್ನು ಬಳಸ್ತಾರೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ NaHCO3 ಇದನ್ನು ಅಡುಗೆ ಸೋಡಾ ಅಂತಲೂ ಕೂಡ ಕರೀತಾರೆ. ಈಗ ಇದನ್ನು ಎಲ್ಲಿ ಬಳಸ್ತಾರೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಅಗ್ನಿಶಾಮಕವಾಗಿಯೂ ಕೂಡ ಇದನ್ನು ಬಳಸ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಅಡುಗೆ ತಯಾರಿಕೆಗಳಲ್ಲಿ ಮತ್ತು ಬೇಕರಿಗಳಲ್ಲೂ ಕೂಡ ಈ ಒಂದು ಸೋಡಿಯಂ ಕಾರ್ಬೋನೇಟನ್ನು ಉಪಯೋಗಿಸ್ತಾರೆ. ಸೋಡಿಯಂ ಕ್ಲೋರೈಡ್ ಅಂತಕ್ಕಂಥದ್ದು ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ, ಅಡುಗೆ ಉಪ್ಪು ಅಂತ ಹೇಳಿ. ಓಕೆ, NaCl ಅಂತ ಹೇಳಿ ಕರಿತೀವಿ. Then next ಬಂದುಬಿಟ್ಟು ಆಮ್ಲದ pH ಮೌಲ್ಯದ ವ್ಯಾಪ್ತಿ. ನಿಮಗೆ ಆಲ್ರೆಡಿ pH scale ಬಗ್ಗೆ ಹೇಳಿದೆ ನಾನು, ಹೌದಾ? ಆಮ್ಲ ಅಂತಂದರೆ 0 to 7, base ಅಂತಂದರೆ 7 to 14. Okay, 0 to 7 ಬಂದುಬಿಟ್ಟು ಆಮ್ಲದ ವ್ಯಾಪ್ತಿ, 7 to 14 ಬಂದುಬಿಟ್ಟು ಪ್ರತ್ಯಾಮ್ಲದ ವ್ಯಾಪ್ತಿ ಅಂಥೇಳಿ ನೋಡ್ತೀವಿ. ಇಲ್ಲಿ 2 to 12 ಕೊಟ್ಟಿದ್ದಾರೆ, ಇದು ರಾಂಗ್ ಆಗುತ್ತೆ. 7 to 14 wrong, 12 to 14 wrong ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಆಪ್ಷನ್ ಎ ಬಂದುಬಿಟ್ಟು ಸರಿಯಾಗಿರ್ತಕ್ಕಂಥ ಆಪ್ಷನ್ ಆಗಿರುತ್ತೆ. ದ್ರಾವಣದಲ್ಲಿ ಹೈಡ್ರೋಜನ್ಗಳ ಅಯಾನ್ಗಳ ಸಂಖ್ಯೆ ಹೆಚ್ಚಾದಂತೆ, ಹಾಗಾದರೆ ಹೈಡ್ರೋಜನ್ ಅಯಾನ್ಗಳ ಸಂಖ್ಯೆ ಹೆಚ್ಚಾದಂತೆ ಏನಾಗ್ತದೆ? ತಟಸ್ಥವಾಗ್ತದಾ? ನೋ. ಈಗ ನಿಮಗೆ ಗೊತ್ತಿರಬೇಕು, H+ ಅಂದರೆ ಆ್ಯಸಿಡ್, OH- ಅಂತಂದರೆ ಬೇಸಸ್. ಯಾವಾಗ H+ ಜಾಸ್ತಿ ಆಗ್ತಾ ಹೋಗ್ತದೆ ಅಂದರೆ ಹೈಡ್ರೋಜನ್ ಅನಿಲಗಳ ಸಂಖ್ಯೆ ಹೆಚ್ಚಾಗ್ತದೆ, ಆಮ್ಲೀಯತೆ ಹೆಚ್ಚಾಗ್ತಾ ಹೋಗ್ತದೆ. ಯಾವಾಗ OH- ಅಯಾನ್ಗಳ ಸಂಖ್ಯೆ ಹೆಚ್ಚಾಗಿರುತ್ತೆ ಅಲ್ಲಿ ಪ್ರತ್ಯಾಮ್ಲೀಯತೆ ಹೆಚ್ಚಾಗ್ತಾ ಹೋಗ್ತದೆ. ಹಾಗಾಗಿ ಇಲ್ಲಿ ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ತಟಸ್ಥವಾಗ್ತದೆ, ರಾಂಗ್ ಆಗುತ್ತೆ. ಪ್ರತ್ಯಾಮ್ಲೀಯತೆ ಹೆಚ್ಚುತ್ತದೆ, ಇಲ್ಲ. ಯಾಕೆ ಅಂತಂದರೆ ಇಲ್ಲಿ OH- ಅಯಾನ್ಗಳಿಲ್ಲ, ಹೈಡ್ರೋಜನ್ ಅಯಾನ್ಗಳಿದ್ದಾವೆ. ಅದೇ ರೀತಿಯಾಗಿ ಆಮ್ಲೀಯತೆ ಹೆಚ್ಚುತ್ತದೆ ಅಂತಕ್ಕಂತಹದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಅದೇ ರೀತಿಯಾಗಿ ಆಮ್ಲೀಯತೆ ಕಡಿಮೆ ಆಗೋದಿಲ್ಲ, ಯಾಕಂದರೆ ಹೈಡ್ರೋಜನ್ಗಳ ಅನಿಲಗಳ ಸಂಖ್ಯೆ, ಅಯಾನ್ಗಳ ಸಂಖ್ಯೆ ಏನಾಗಿದೆ ಅಂದರೆ ಹೆಚ್ಚಾಗಿದೆ, ಹಾಗಾಗಿ ಆಮ್ಲೀಯತೆ ಹೆಚ್ಚಾಗ್ತದೆ. ಸತುವಿಗೆ ಸಾರರಿಕ್ತ ಸಲ್ಫುರಿಕ್ ಆಮ್ಲ ಬೆರೆಸಿದಾಗ ಬಿಡುಗಡೆ ಆಗ್ತಕ್ಕಂತಹ ಅನಿಲ. ಯಾವುದೇ ಒಂದು ಮೆಟಲ್ಗೆ ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ಸೇರಿಸಿದಾಗ ನಮಗೆ ಸಾಲ್ಟ್ ಪ್ಲಸ್ ಹೈಡ್ರೋಜನ್ ಗ್ಯಾಸ್ ಸಿಗತ್ತೆ. Okay, salt plus hydrogen gas ಸಿಗತ್ತೆ ಅಂತ ಹೇಳಿ ನೋಡ್ತೀವಿ. Okay, then hydrogen C, option C is a ಸರಿಯಾದ ಆಪ್ಷನ್ ಅಂತ ಹೇಳಿ ನೋಡ್ತೀವಿ. ಆಮ್ಲವನ್ನು ಲೋಹಕ್ಕೆ ಬೆರೆಸಿದಾಗ ದೊರೆಯುವ ಉತ್ಪನ್ನ. ಯಾವುದೇ ಒಂದು ಆಮ್ಲವನ್ನು ಲೋಹಕ್ಕೆ ಬೆರೆಸಿದಾಗ ನಮಗೆ ಯಾವ ರೀತಿಯಾದಂಥ ಉತ್ಪನ್ನ ಸಿಗತ್ತೆ ಅಂತಂದರೆ ಲವಣ ಮತ್ತು ಹೈಡ್ರೋಜನ್ ಅನಿಲ. ಓಕೆ, ಲವಣ ಮತ್ತು ಹೈಡ್ರೋಜನ್ ಅನಿಲ. ಲೋಹದ ಆಕ್ಸೈಡನ್ನು ಆಮ್ಲಕ್ಕೆ ಬೆರೆಸಿದಾಗ ನಮಗೆ ಲವಣ ಮತ್ತು ನೀರು ಸಿಗ್ತದೆ. ಓಕೆ, then ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಅಂತ ಹೇಳಿ ಕೊಟ್ಟಿದ್ದಾರೆ, ಇದು ಕೂಡ ರಾಂಗ್ ಆಗುತ್ತೆ. ಲೋಹದ ಆಕ್ಸೈಡ್ ಮತ್ತು ನೀರು ತಪ್ಪಾಗುತ್ತೆ. ಹಾಗಾಗಿ ಯಾವುದೇ ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ಲೋಹಕ್ಕೆ ಬೆರೆಸಿದಾಗ we get a salt ಮತ್ತು ಹೈಡ್ರೋಜನ್ ಗ್ಯಾಸ್ ಅಂತ ಹೇಳಿ ನೋಡ್ತೀವಿ. ಹಾಗಾಗಿ ಆಪ್ಷನ್ ಡಿ is a ಸರಿಯಾದ ಉತ್ತರ. ಸುಣ್ಣದ ತಿಳಿನೀರಿನ ಸೂತ್ರ. ಓಕೆ, ಸುಣ್ಣದ ತಿಳಿನೀರಿನ ಸೂತ್ರ ಬಂದುಬಿಟ್ಟು CaOH twice, calcium hydroxide ಅಂತ ಹೇಳಿ ಕರಿತೀವಿ. ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಂತ ಅಂದರೆ ಸುಣ್ಣದ ಕಲ್ಲು. ಓಕೆ, ಸುಣ್ಣದ ಕಲ್ಲು, ಕಾರ್ಬನ್ ಡೈಆಕ್ಸೈಡ್ ಗೊತ್ತಿದೆ. ಅದೇ ರೀತಿಯಾಗಿ ಕ್ಯಾಲ್ಶಿಯಂ ಆಕ್ಸೈಡ್ ಅಂತಂದರೆ ಸುಟ್ಟ ಸುಣ್ಣ, ಸುಟ್ಟ ಸುಣ್ಣವನ್ನು ನಾವು ಕ್ಯಾಲ್ಶಿಯಂ ಆಕ್ಸೈಡ್ ಅಂತ ಕರಿತೀವಿ. ಸುಣ್ಣದ ತಿಳಿನೀರಿನ ಸೂತ್ರ ಏನಾಗುತ್ತೆ? CaOH twice. Calcium carbonate ಅಂತ ಅಂದರೆ ಸುಣ್ಣದ ಕಲ್ಲು ಅಂತ ಹೇಳಿ ನಾವು ಕರಿತೀವಿ. ಹಾಗಾಗಿ ಆಪ್ಷನ್ ಬಿ is Correct answer. Then ತಾಮ್ರದ ಆಕ್ಸೈಡ್ ದ್ರಾವಣಕ್ಕೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಬೆರೆಸಿದಾಗ ಅದರ ಬಣ್ಣ ನೀಲಿ ಹಸಿರು ಆಗಲು ಕಾರಣವೇನು? ಇಲ್ಲಿ ತಾಮ್ರದ ಆಕ್ಸೈಡ್ ಏನಾಗಿರುತ್ತೆ ಅಂತಂದರೆ ಕಪ್ಪು ಬಣ್ಣದ ಒಂದು ಘನ ಆಗಿರುತ್ತೆ. ಓಕೆ, ಕಪ್ಪು ಬಣ್ಣದ ಒಂದು ಘನ. ಇದನ್ನು ನಾವು ಹೈಡ್ರೋಕ್ಲೋರಿಕ್ ಆಮ್ಲಕ್ಕೆ ಬೆರೆಸಿದಾಗ ಅದರ ಬಣ್ಣ ಏನಾಗುತ್ತೆ ಅಂತಂದರೆ ನೀಲಿ ಹಸಿರು ಬಣ್ಣಕ್ಕೆ ಟರ್ನ್ ಆಗ್ತದೆ. ಯಾಕೆ ಅಂತಂದರೆ ಈ ಕಾಪರ್ ಇದ್ದಿದ್ದು copper oxide, okay, cupric oxide ಅಂತ ಹೇಳಿ ಕೂಡ ಕರಿತೀವಿ. ಇದು HCl ಜೊತೆ ವರ್ತಿಸಿದಾಗ ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು copper chloride. Okay, copper chloride ಅಂತಕ್ಕಂಥ ಒಂದು ಉತ್ಪನ್ನ ಸಿಗತ್ತೆ. ಅದೇ ರೀತಿಯಾಗಿ ಇಲ್ಲಿ ನಮಗೆ ಯಾಕೆ ಇದು ಕಾಪರ್ ಇಲ್ಲಿ ನೀಲಿ ಹಸಿರು ಬಣ್ಣಕ್ಕೆ ಟರ್ನ್ ಆಗ್ತದೆ ಅಂತಂದರೆ ಇಲ್ಲಿ ಕಾಪರ್ ಕ್ಲೋರೈಡು ನೀರಿನಲ್ಲಿ ಕರಗಿದಾಗ ನಮಗೆ ಏನಾಗ್ತದೆ ಅಂತಂದರೆ ನೀಲಿ ಹಸಿರು ಬಣ್ಣ ಸಿಗ್ತದೆ. ಹಾಗಾಗಿ ತಾಮ್ರದ ಕ್ಲೋರೈಡ್, ಓಕೆ, ಕಾಪರ್ ಕ್ಲೋರೈಡ್ ದ್ರಾವಣದಲ್ಲಿ ಕರಗಿದಾಗ ಅದು ನೀಲಿ ಹಸಿರು ಬಣ್ಣಕ್ಕೆ ತಿರುಗಿಸ್ತದೆ, ತೋರಿಸ್ತದೆ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟು, ಆಮ್ಲಕ್ಕೆ ನೀರನ್ನು ಬೆರೆಸದೆ ನೀರಿಗೆ ಆಮ್ಲವನ್ನು ಬೆರೆಸಬೇಕು. ಈಗ ಸಡನ್ಲಿ ನೀವೇನಾದರೂ ಈಗ HCl bottles ಇರುತ್ತೆ ಅಥವಾ H2SO4 sulphuric acid ಹಾಗೆ ನೈಟ್ರಿಕ್ ಆ್ಯಸಿಡ್ ಇವೆಲ್ಲವೂ ಕೂಡ ಸ್ಟ್ರಾಂಗ್ ಆ್ಯಸಿಡ್ ಅಂತ ಹೇಳಿ ಕರಿತೀವಿ. ಆ್ಯಸಿಡ್ಗಳಲ್ಲಿ ಸ್ಟ್ರಾಂಗ್ ಆ್ಯಸಿಡ್ ಮತ್ತು ವೀಕ್ ಆ್ಯಸಿಡ್ಸ್ ಅಂತ ಕೂಡ ಬರುತ್ತೆ. ಯೂಶ್ವಲಿ ನಾವೀಗ ಆಕ್ಸಾಲಿಕ್ ಆ್ಯಸಿಡ್ ಇರ್ಬೋದು, ಸಿಟ್ರಿಕ್ ಆ್ಯಸಿಡ್ ಇರ್ಬೋದು, ಹಣ್ಣುಗಳಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಆ್ಯಸಿಡ್ಗಳನ್ನು ನೋಡ್ತೀವಿ. ಬಟ್ ಆ ಒಂದು ಆ್ಯಸಿಡ್ಗಳಿಗೆ ಕಂಪೇರ್ ಮಾಡಿದಾಗ ಸ್ಟ್ರಾಂಗ್ ಆ್ಯಸಿಡ್ಗಳು ಲೈಕ್ HCl ಇರ್ಬೋದು, ಸಲ್ಫುರಿಕ್ ಆ್ಯಸಿಡ್ ಇರ್ಬೋದು, ನೈಟ್ರಿಕ್ ಆ್ಯಸಿಡ್ ಇರ್ಬೋದು, ಇವೆಲ್ಲವೂ ಕೂಡ ತುಂಬ ನಾವು ಹುಷಾರಾಗಿ ಅವನ್ನ ಏನು ಮಾಡಬೇಕಂದ್ರೆ ಎಚ್ಚರಿಕೆಯಿಂದ ಗಮನವಹಿಸಿ ಅವುಗಳನ್ನು ಬಳಕೆ ಮಾಡ್ಕೋಬೇಕು. ಈ ಒಂದು ಆಮ್ಲವನ್ನು ತೊಗೊಂಡು ಅದಕ್ಕೆ ಕಂಪ್ಲೀಟಾಗಿ ನಾವು ನೀರು ಬೆರೆಸ್ಬಿಟ್ವಿ ಅಂತಂದರೆ ಅದು ಉಷ್ಣವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಹಾಗೆ ಸ್ಫೋಟಗೊಳ್ತಕ್ಕಂತಹ ಸಂಭವವಿರ್ತದೆ. ಹಾಗಾಗಿ ನಾವು ಸ್ವಲ್ಪ ಪ್ರಮಾಣದ ಆಮ್ಲವನ್ನು ತೆಗೆದುಕೊಂಡು ಏನು ಮಾಡಬೇಕಂದ್ರೆ ನೀರಿಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಓಕೆ, ಯಾಕೆ ಅಂತ ಹೇಳಿ ಕೇಳಿದರೆ ಆಮ್ಲಕ್ಕೆ ನೀರನ್ನು ಬೆರೆಸದೆ ನಾವೇನು ಮಾಡ್ತೀವಿ, ನೀರಿಗೆ ಆಮ್ಲವನ್ನು ಬೆರೆಸ್ತೀವಿ. ಏಕೆಂದರೆ ಅದು ಬಹಿರುಷ್ಣಕ ಕ್ರಿಯೆ ಅನ್ನು ಮಾಡುತ್ತೆ. ಅದೇ ರೀತಿಯಾಗಿ ಬಾಟಲ್ ಕೂಡ ಒಡೆದು ಹೋಗುವಂತಹ, ಸ್ಫೋಟಗೊಳ್ತಕ್ಕಂತಹ ಸಂಭವ ಇರ್ತದೆ. ಹಾಗಾಗಿ ನಾವು ನೀರಿಗೆ ಸ್ವಲ್ಪ ಪ್ರಮಾಣದ ಆಮ್ಲವನ್ನು ಬೆರೆಸಿ ಆ ಒಂದು ರಿಯಾಕ್ಷನನ್ನು ಮಾಡಬೇಕಾಗತ್ತೆ. ಇಲ್ಲಿ ಅದು ಅಂತರುಷ್ಣಕ ಕ್ರಿಯೆ ಹಾಗೂ ಸ್ಫೋಟಗೊಳ್ತದೆ. ಅಂತರುಷ್ಣಕ ಅಂತಂದರೆ ಹೀಟನ್ನು ಅಬ್ಸರ್ವ್ ಮಾಡ್ಕೊಳ್ಳೋದು, ಯಾವುದೊಂದು ಶಕ್ತಿಯನ್ನು ಏನು ಮಾಡೋದು ಅಂತಂದರೆ ಹೀರ್ಕೊಳ್ತಕ್ಕಂತಹದಕ್ಕೆ ಅಂತರುಷ್ಣಕ ಅಂತೇಳಿ ಕರಿತೀವಿ. ಇಲ್ಲಿ ಹೀರ್ಕೊಳ್ಳೋದಿಲ್ಲ, ಉಷ್ಣ ಬಿಡುಗಡೆ ಆಗ್ತದೆ, ಅದು ಬೆರೆಯುವುದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ರಾಂಗ್ ಆನ್ಸರ್. ತುಂಬ ನಿಧಾನವಾಗಿ ಬರುತ್ತದೆ, ಅದು ರಾಂಗ್ ಆನ್ಸರ್. ಇಲ್ಲಿ ಆಪ್ಷನ್ ಬಿ ಕೂಡ ರಾಂಗ್ ಆನ್ಸರ್. ಹಾಗಾದರೆ ಕರೆಕ್ಟಾಗಿರ್ತಕ್ಕಂಥ ಆಪ್ಷನ್ ಬಂದುಬಿಟ್ಟು ಆಪ್ಷನ್ ಎ ಬಂದುಬಿಟ್ಟು ಬಹಿರುಷ್ಣಕ ಕ್ರಿಯೆ ಹಾಗೂ ಸ್ಫೋಟಗೊಳ್ತದ ಸಂಭವ ಇರ್ತದೆ. ಹಾಗಾಗಿ ನಾವು ನೀರಿಗೆ ಆ ಸ್ವಲ್ಪ ಪ್ರಮಾಣದ ಆಮ್ಲವನ್ನು ಬೆರೆಸಬೇಕು ಅಂಥೇಳಿ ನೋಡ್ತೀವಿ. Okay, thank you for watching this video.